ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತೇನಿಲ್ಲ, ಡೈಲಿ ವ್ಲಾಗ್ಸ್ ಇರುತ್ತೆ, ಕ್ಯಾಶುವಲ್ ವ್ಲಾಗ್ಸ್ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಎದ್ದು ತಿಂಡಿ ಮಾಡ್ತಾಯಿದ್ದೆ, ಸ್ಪೆಷಲ್ ಏನಿಲ್ಲ, ಅವಲಕ್ಕಿ ಮಾಡ್ತಾಯಿದ್ದೆ. ಸೊ ಅದಕ್ಕೆ ರೆಸಿಪಿ ಎಲ್ಲ ಏನು ತೋರ್ಸೋಕ್ಕೋಗಿಲ್ಲ. ನಮ್ಮದು ಪುಟಾಣಿ ಅಡುಗೆ ಮನೆ ಆಯಿತಾ, ತುಂಬ ಪುಟಾಣಿ ಅಡುಗೆ ಮನೆ ಅಂತಲೇ ಹೇಳ್ಬೋದು. ಅದನ್ನೇ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ಸಾಮಾನುಗಳಿರುತ್ತೆ. ಅದಕ್ಕೋಸ್ಕರ ನಾನೇನು ಆರ್ಗನೈಸ್ ಮಾಡಿ ಇಟ್ಕೊಂಡಿಲ್ಲ. ಇಷ್ಟ ಇದೆ, ನೋಡೋಣ ಮುಂದೆ ಮೀಶೋದಲ್ಲೆಲ್ಲ ಆರ್ಡ್ರ್ ಮಾಡಿ ಟ್ರೈ ಮಾಡ್ತೀನಿ. ಸ್ವಲ್ಪ ಪಾಪು ದೊಡ್ಡೋಳಾಗಬೇಕು. ಈಗ ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಫ್ರೆಶಪ್ ಆಗಿ ಇದಕ್ಕೆ ಹೋಗ್ತಾ ಇದ್ವಿ, ತೀರ್ಥಹಳ್ಳಿ ರೋಡಿಗೆ ಹೋಗಿ ಬರೋಣ ಅಂತ. ಯೂಶ್ವಲಿ ನಾವು ಮಳೆಗಾಲ ಸ್ಟಾರ್ಟ್ ಆದರೆ ಸೊ ಅವಾಗವಾಗ ಹೋಗಿ ಬರ್ತೀವಿ. ಅದರಲ್ಲೂ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆದರೆ ಸೊ ಖಂಡಿತವಾಗ್ಲೂ ನಾನು ಹೋಗೇ ಹೋಗ್ತೀನಿ. ಅಲ್ಲಿ ಗಾಜನೂರು ಡ್ಯಾಮ್ ಹತ್ರ ಮಂಡಕ್ಕಿ ಮಾಡ್ತಾರೆ, ಅದನ್ನು ತಿನ್ನೋಕ್ಕೆ ಅಂತಲೇ ಇಲ್ಲಿಂದ ಹೋಗ್ತೀವಿ. ನಿಯರ್ ಇದು ಟೆನ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ನಮಗೆ. ಬಟ್ ಈ ಸಲ ಸ್ಯಾಟರ್ಡೆ ಸಂಡೇ ಗಾಜನೂರು ಡ್ಯಾಮ್ ಒಳಗೆ ಬಿಡ್ತಾ ಇದ್ದಾರಂತೆ. ಇದು ತುಂಬ ವರ್ಷದಿಂದ ಒಳಗೆ ಬಿಡ್ತಾನೆ ಇರಲಿಲ್ಲ. ಸೊ ಇಷ್ಟು ವರ್ಷ ಆದಮೇಲೆ ಇವಾಗೇ ಒಳಗೆ ಬಿಟ್ಟಿರೋದು, ಏನೋ ಗೊತ್ತಿಲ್ಲ. ಸೊ ನಮಗೆ ಗೊತ್ತೇ ಇರಲಿಲ್ಲ, ಸರ್ಪ್ರೈಸಿಂಗ್ಲಿ ಅಲ್ಲಿ ಓಪನ್ ಇತ್ತು ಡ್ಯಾಮು. ಸೊ that ಹೋಗ್ಬಿಟ್ಟು ಬಂದ್ವಿ. ಸುಮ್ಮನೆ ಹಾಗೆ ವೀಡಿಯೋ ಮಾಡಿಕೊಂಡೆ. ಗೇಟ್ ಕೂಡ ಓಪನ್ ಮಾಡಿದರು, ಬಟ್ ಗೇಟೆಲ್ಲ ಓಪನ್ ಮಾಡಿದ್ದೆಲ್ಲ ತೋರಿಸಲ್ಲ ಅಲ್ಲಿ, ಅಂದರೆ ಬಿಡಲ್ಲ. ಇಷ್ಟೇ, ಇಷ್ಟು ನೋಡಿಕೊಂಡು ವಾಪಸ್ ಬಂದ್ವಿ. ಫುಲ್ ಆಗಿಬಿಟ್ಟಿತ್ತು ಡ್ಯಾಮು. ಚಿಕ್ಕ ಡ್ಯಾಮ್ ಅಂತಲೇ ಹೇಳ್ಬೋದು ಗಾಜನೂರು ಡ್ಯಾಮು. ಯಾರಾದರೂ ಹೋಗಬೇಕು ಅಂದರೆ ಹೋಗಿ ಬನ್ನಿ, ಇವಾಗ ಬಿಡ್ತಾ ಇದ್ದಾರೆ ಒಳಗೆಲ್ಲ ಹೋಗೋಕ್ಕೆ ಬರೋಕ್ಕೆ ಬಿಡ್ತಾ ಇದ್ದಾರೆ. ಓಕೆನಾ? ಸ್ವಲ್ಪ ಫೋಟೋಸ್ನ ತಕ್ಕೊಂಡು ಹೋದ್ವಿ. ನಾವು ಮೂರೇ ಜನ ಹೋಗಿದ್ವಿ, ಗೊತ್ತಿರಲಿಲ್ಲ ನಮಗೆ <laughs> ಡ್ಯಾಮಲ್ಲಿ ಓಪನ್ ಇರುತ್ತೆ ಅಂತ. ಸೊ ನಾವು ಇದನ್ನು ತಿನ್ನೋಕ್ಕೆ ಅಂತ ಹೋಗಿದ್ವಿ ಅಷ್ಟೇ. ಇಲ್ಲಿ ಏನು ಗೊತ್ತಾ, ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ತುಂಬ ಮಾವಿನಕಾಯಿನ ತುರಿದ್ಬಿಟ್ಟು ಹಾಕ್ತಾರೆ, ಸಖತ್ತಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಒಂದೆರಡು ಇದನ್ನು ತಗೊಂಡು ತಿನ್ಕೊಂಡು, ಆಬ್ವಿಯಸ್ಲಿ ಮಣ್ಗದೆ ಫಿಶ್ ತೊಗೊಳ್ಲೇಬೇಕಲ್ವ, ಸೊ ಫಿಶ್ ಫ್ರೈನ ತೊಗೊಂಡು ಬಂದ್ವಿ ಮನೆಗೆ. ಮನೆಗೆ ಪಾರ್ಸೆಲ್ ತೊಗೊಂಬಂದ್ಬಿಟ್ವಿ, ಪಾಪು ಇರೋದ್ರಿಂದ ಹೋಟ್ಲಲ್ಲಿ ಕುತ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ. ಸೊ ಬನ್ನಿ, ಇವಾಗ ನೀವು ತುಂಬ ಜನ ನನಗೆ ಕೇಳ್ತಾ ಇದ್ರಿ ಸಾಲಿಡ್ ಫುಡ್ನ ತೋರಿಸಿ ಅಂತ. ಅವಳಿಗೆ ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ, ಇದೇ ಫಸ್ಟ್ ಟೈಮ್ ಅವಳಿಗೆ ಕೊಡ್ತಾ ಇರೋದು. ಈಗ ಅವಳಿಗೆ ಏಯ್ಟ್ ಕಂಪ್ಲೀಟ್ ಅಂದರೆ ಸಾರಿ ಸೆವೆನ್ ಕಂಪ್ಲೀಟ್ ಆಗಿ ಏಯ್ಟ್ ಮಂತ್ಸ್ ರನ್ನಿಂಗಲ್ಲಿ ಇದ್ದಾಳೆ ಇವಾಗ. ಸೊ that ಇದನ್ನೆಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಎರಡು ಥರದ ಬೇಳೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಕ್ಕಿ ಮತ್ತು ಕ್ಯಾರೆಟ್ನ ಇಷ್ಟನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ವಾಶ್ ಮಾಡಿ ತುಂಬ ಹೊತ್ತು ಒಂದು ಟೂ ಅವರ್ಸ್ ನೆನೆಸಿಟ್ಕೊಳ್ಳಿ, ಚೆನ್ನಾಗಿ ಬೇಳೆ ಚೆನ್ನಾಗಿ ಬೇಯುತ್ತೆ. ಸೊ ನೆನೆಸಿಟ್ಕೊಂಡು ಆದಮೇಲೆ ನಾನು ಅದಕ್ಕೆ ಇದೇ ಒಂಚೂರು ತುಪ್ಪನ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ಸೊ ತುಪ್ಪನ ಆ್ಯಡ್ ಮಾಡಿಕೊಂಡು ಅದನ್ನು ಇದರಲ್ಲೇ ಬೇಯಿಸ್ಕೊತಾ ಇದ್ದೀನಿ, ಕುಕ್ಕರ್ಗೇನು ಹಾಕ್ತಾಯಿಲ್ಲ. ಸೊ ಕೆಲವು ಸಲ ಕುಕ್ಕರ್ಗೂ ಹಾಕ್ಬೋದು, ನಾನು ಫಸ್ಟ್ ಟೈಮ್ ಇದು ಮಾಡ್ತಿದ್ದೀನಲ್ಲ. ಸೊ ನೀರು ಹಾಕಿ ಹಾಕಿ ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೋಬೇಕು, ಲಿಟ್ರಲಿ ಫುಲ್ ಹಿಂಗೆ ಕೈಯಲ್ಲಿ ಹಿಂಗೆ ಅಂದರೆ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ಚೆನ್ನಾಗಿ ಬೇಯಿಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಳ್ಳೋದು ನಾನು ವೀಡಿಯೋ ಮಿಸ್ ಮಾಡಿಬಿಟ್ಟಿದ್ದೀನಿ, ಅದು ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಗ್ರೈಂಡ್ ಮಾಡಿಕೊಂಡು ಅದು ಹೇಗಾಗಿದೆ ಅನ್ನೋದು ಕೂಡ ತೋರಿಸಿದ್ದೆ, ಬಟ್ ಆ ವೀಡಿಯೋ ಮಿಸ್ ಆಗಿಬಿಟ್ಟಿದೆ. ಸೊ ಕಮಿಂಗ್ ವ್ಲಾಗ್ಸ್ಗಳಲ್ಲಿ ತೋರಿಸ್ತೀನಿ. ಅವಳಿಗೆ ಫಸ್ಟ್ ಟೈಮ್ ಇದನ್ನು ನಾನು ಕೊಡ್ತಾ ಇರೋದು. ನೋಡಿ ಎಷ್ಟು ತರಹಟೆ ಮಾಡ್ತಾಳೆ ಗೊತ್ತಾ ಗೈಸ್, ಅವಳಿಗೆ ತಿನ್ಸೋಷ್ಟೊತ್ತಿಗೆ ನನಗೆ ಯಪ್ಪ ಸಾಕು ಸಾಕಾಗಿ ಹೋಗುತ್ತೆ ಅಷ್ಟೇ. ನೋಡಿ ಎಷ್ಟು ತಲಾಟೆ, ತಿನ್ನೋದೇ ಇಲ್ಲ ಅಂತಾಳೆ. ಇವಾಗ ಇವಾಗಂತೂ ಫಸ್ಟ್ ಫಸ್ಟ್ ತುಂಬ ತಿಂತಾಯಿದ್ಲು, ಈಗ ಅರ್ಧ ಬೌಲು ಆ ಥರ ತಿಂತಾಳೆ. ಅಪ್ ಟು ನೈನ್ ಮಂತ್ಸ್ ನಾವು ಜಾಸ್ತಿ ಹಾಲೇ ಕುಡಿಸ್ಬೇಕು, ಮಿಲ್ಕೇ ಅವ್ರಿಗೆ ಮೇನ್ ಸೋರ್ಸು. ನೈನ್ ಮಂತ್ಸ್ ಆದಮೇಲೆ ಇನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೊಡ್ಬೋದು. ಬರ್ತಾ ಬರ್ತಾ ಕ್ವಾಂಟಿಟಿ ಹೇಗೆ ಕೊಡ್ತಾಯಿದ್ದೀನಿ, ಇನ್ನು ಬೇರೆ ಬೇರೆ ಏನೇನು ಕೊಡ್ತಿದ್ದೀನಿ ಎಲ್ಲದನ್ನು ಹೇಳ್ತೀನಿ. ಅಬ್ಸರ್ವ್ ಮಾಡಿ ಏನು ಮಾಡ್ತಾಳೆ ಈಗ ಅಂತ. ಎಸ್, ನೋಡಿದ್ರಲ್ಲ, ಈಗ ಅವಳಾಗೆ ಅವಳೇ ಕುತ್ಕೋತಾ ಇದ್ದಾಳೆ. ಸೊ ಅರೌಂಡ್ ಒಂದು ಟೆನ್ ಡೇಸ್ ಆಯಿತು ಅವಳು, ನಾನು ವೀಡಿಯೋ ಶೂಟ್ ಮಾಡಿ ಒಂದು ಫೈವ್ ಸಿಕ್ಸ್ ಡೇಸ್ ಆಯ್ತು ಅನಿಸುತ್ತೆ. ಅವಳೇ ಕುತ್ಕೊತಾಳೆ ಇವಾಗ. ಸೊ ಏನೂ ಸಪೋರ್ಟ್ ಇಲ್ಲದೆ ಅವಳೇ ಕುತ್ಕೋತಾ ಇದ್ದಾಳೆ. ಹೆಂಗಪ್ಪ ನಮಗೆ ಆಶ್ಚರ್ಯ ಆಗುತ್ತೆ, ಅವಳಾಗೆ ಏನೇನೋ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಏನೇನೋ ತಳ್ಕೊಂಡು ತಳ್ಕೊಂಡು ಹಾಗಾಗಿ ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಹಾಗೆ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಹೀಗೆ ಒಂದೊಂದೇ ಮೈಲ್ ಸ್ಟೋನ್ನ ರೀಚ್ ಮಾಡ್ತಾ ಇದ್ದಾಳೆ. ಈಗಂತೂ ರಾತ್ರಿ ಹೊತ್ತು ಅವಳಿಗೆ ಎಚ್ಚರ ಆದರೆ ಅವಳೇ ಎದ್ದು ಕುತ್ಕೊಂಡ್ಬಿಟ್ಟಿರ್ತಾಳೆ. ನನಗೆ ಅದೇ ಒಂದೊಂದ್ಸಲಿ ಭಯ ಆಗುತ್ತೆ. ಸೊ ಎತ್ಕೊಂಡು ಕುತ್ಕೊಂಡು ಅಳ್ತಾ ಇರ್ತಾಳೆ, ಈ ಥರನೂ ಮಾಡ್ತಾಳೆ. ಸೊ ಇನ್ಮೇಲೆ ಹೋಗ್ತಾ ಹೋಗ್ತಾ ಇನ್ನೊಂದು ಥರ ಟಫ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆಲ್ಲ ಹೇಳಿದ್ದೆ, ಬಟ್ಟೆನೆಲ್ಲ ಆರ್ಗನೈಸ್ ಮಾಡಿ ಇಟ್ಕೋಬೇಕು, ಇದು ಹಾಗೆ ಮಡ್ಚಿಟ್ಕೊಳ್ಳೋಕ್ಕಾಗಲ್ಲ ಅಂತ. ಅದಕ್ಕೋಸ್ಕರ ನಾನು ಸ್ಯಾರಿ ಕವರ್ಸ್ಗಳನ್ನ ತರಿಸಿದ್ದೆ. ಇಲ್ಲಿ ನೋಡಿ, ಒಂದು ಸ್ಯಾರಿ ಕವರಲ್ಲಿ ನಂದೆಲ್ಲ ಜೀನ್ಸ್ಗಳನ್ನೆಲ್ಲ ಹಾಕಿದ್ದೀನಿ. ಇದರಲ್ಲಿ ಅರೌಂಡ್ ಒಂದು ಫಿಫ್ಟೀನ್ ಪ್ಯಾಂಟ್ಸನ್ನ ಇಡ್ಬೋದು, ಆರಾಮಾಗಿ ಇಡ್ಬೋದು, ನಾನು ಅಷ್ಟು ಇಟ್ಟಿದ್ದೀನಿ. ಸೊ ಆಮೇಲೆ ಈ ಕಡೆ ಇದರಲ್ಲಿ ಸ್ವಲ್ಪ ಹಳೇದಾಗಿರುವಂಥ, ಹಳೇದಂದರೆ ಸ್ವಲ್ಪ ಯೂಸ್ ಜಾಸ್ತಿ ಮಾಡಿರುವಂಥ ಮ್ಯಾಕ್ಸಿಗಳನ್ನ ಇಟ್ಟಿದ್ದೀನಿ. ಮ್ಯಾಕ್ಸಿಗಳೇ ನನ್ನ ಹತ್ರ ಜಾಸ್ತಿ ಇರೋದು. ಸೊ ಇದೆಲ್ಲ ಒಂದರಲ್ಲಿ ಇಟ್ಟಿದ್ದೀನಿ. ಹಾಗೆ ಸ್ಯಾರಿಗೆ ಅನ್ನೋದೇ ಬೇರೆ, ಎಲ್ಲದಕ್ಕೂ ಈ ಥರ ಬೇರೆ ಬೇರೆ ಮಾಡಿ ಇಟ್ಕೊಂಡ್ರೆ ಎಲ್ಲದೂ ಒಂದೇ ಕಡೆ ಇರುತ್ತೆ. ಇಲ್ಲ ಅಂದರೆ ಒಂದು ಎತ್ಕೊಳ್ಳೋಕೆ ಹೋಗಿ ಇನ್ನೊಂದು ಬೀಳಿಸ್ತೀವಿ, ಅದು ಮತ್ತೆ ಸರಿ ಮಾಡೋಕ್ಕಾಗಲ್ಲ. ಸೊ ನಂದು ಇದೇ ಫಜೀತಿ ಆಗುತ್ತೆ. ಸೊ ಈ ಥರ ಒಂದರಲ್ಲಿ ಇದ್ಬಿಟ್ರೆ ಸೊ ಇದರಲ್ಲಿದೆ ಅಂತ ಗೊತ್ತಿರುತ್ತೆ, ಬೇಕಾಗಿದ್ದನ್ನು ಎತ್ಕೋತೀವಿ ಮತ್ತು ಹಾಗೆ ಇಡ್ತೀವಿ ಅಲ್ವಾ. ಸೊ ಅದಕ್ಕೋಸ್ಕರ ನನ್ನ ನನ್ನಂಥವ್ರಿಗೆ ಇದೇ ಕರೆಕ್ಟು. ಸೊ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ತುಂಬ ಕ್ಲೀನಾಗಿ ಏನು ಕಾಣಿಸ್ಲಿಲ್ಲ ಅಂದ್ರೂ ಸೊ ನಮ್ಮ ಸಮಾಧಾನಕ್ಕೆ ಕಬೋರ್ಡ್ ಕ್ಲೀನಾಗಿರುತ್ತೆ ಅಷ್ಟೇ, ಆಯಿತಾ. ಇಲ್ಲ ಅಂದರೆ ಗಜಾಬಿಜಿ ಎಲ್ಲೆಲ್ಲಿ ಯಾವ್ಯಾವ ಬಟ್ಟೆ ಇದೆ ಅಂತಲೇ ಗೊತ್ತಾಗಲ್ಲ. ಅದಕ್ಕೋಸ್ಕರನೇ ನಾನು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಡೈಲಿ ಯೂಸ್ ಮಾಡೋ ಬಟ್ಟೆ ಎಲ್ಲ ಹಾಗೆ ಮಡಚಿ ಹಾಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಡೈಲಿ ಯೂಸ್ ಮಾಡೋದು ದಿನ ತೆಗೆದು ದಿನ ಜಿಪ್ ತೆಗಿ ದಿನ ಹಾಕೋ ಅದೆಲ್ಲ ಆಗಲ್ಲ. ಸೊ ಇನ್ನು ಕೆಲವೊಂದು ತುಂಬ ಸ್ಟಿಚ್ ಮಾಡಿಸೋದಿದೆ, ಸ್ಟಿಚ್ ಮಾಡಿಸಿ ಆಮೇಲೆ ಐರನ್ ಮಾಡಿಸಿ ಇಡೋಣ ಅಂತ ಒಂದೊಂದು ಕೆಲವೊಂದು ಹಾಗೆ ಖಾಲಿ ಖಾಲಿ ಕೂಡ ಇಟ್ಟಿದ್ದೀನಿ ಅಷ್ಟೇ.
ಹೇಳದ್ನಲ್ಲ, ತುಂಬ ಏನು ಕ್ಲೀನಾಗೆ ಕಾಣಿಸ್ಬೇಕಂತ ನನಗೇನಿಲ್ಲ ಆಯಿತಾ. ಸೊ ಎಲ್ಲರ ಮನೇಲೂ ಹೇಗಿರುತ್ತೆ ನಾನು ಹಾಗೇ ತುಂಬ ಏನೋ ಮಡ್ಚಿಟ್ ನೋಡಿ, ಇಲ್ಲೆಲ್ಲ ಮಡ್ಚಿಟ್ಕೊಂಡಿದ್ದೀವಲ್ಲ ಆ ಥರ ಅದ್ರಲ್ಲಿ ಮಡ್ಚಿಡೋಕ್ಕಾಗಲ್ಲ, ಯಾಕಂದರೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಇಡ್ತೀವಲ್ಲ. ಸೊ ಅದಕ್ಕೋಸ್ಕರ ಅದು ಹಾಗೆ ಕಾಣುತ್ತೆ. ಡೈಲಿ ಯೂಸ್ದೆಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಎಲ್ಲ ತೆಗ್ದು ಇದು ಮಾಡಿದ್ನಲ್ಲ, ಕೆಲವೊಂದು ಬಟ್ಟೆ ವಾಶ್ಗೆ ಹಾಕಬೇಕು ಅನ್ನಿಸ್ತಾ ಇತ್ತು. ಸೊ ಅದನ್ನೆಲ್ಲ ನಂದು ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದೆ ಬೆಳಗ್ಗೆನೆ. ಸೊ ನಾನು ಆರ್ಗನೈಸ್ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ವಾಶ್ ಆಗಿತ್ತು. ವಾಷಿಂಗ್ ಮಿಷಿನ್ ಅಂತ ವಾಷಿಂಗ್ ಮಿಷಿನ್ ಮಾಡೋದಲ್ವ, ಸೊ ಆಮೇಲೆ ಒಣಗಾಕ್ತಾಯಿದ್ದೀನಿ. ಇವತ್ತು ಯಾಕೋ ಬಿಸಿಲಿತ್ತಪ್ಪ, ಅದಕ್ಕೋಸ್ಕರ ಇವಾಗ ಪಾಪುದು ಸರಿ ಕೂಡ ಮಾಡಿ ಇಟ್ಕೋಬೇಕು ಇನ್ನೊಂದು ರೌಂಡು, ಅವಳದು ಖಾಲಿ ಆಗಿದೆ. ಅದು ಮಾಡಿದಾಗ ನಿಮಗೆ ಶೇರ್ ಮಾಡ್ಕೋತೀನಿ. ಬನ್ನಿ, ಈಗ ಕೆಲವೊಂದು ಸ್ಯಾರೀಸ್ಗಳನ್ನ ತರಿಸಿದೆ, ಅದನ್ನು ತೋರಿಸ್ತೀನಿ.
Welcome back guys. ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಅಂತ. ಈಗ ಕೆಲವೊಂದು ಸ್ಯಾರೀಸ್ಗಳನ್ನ ತೋರಿಸ್ತೀನಿ. ನಾನು ಚಿಕ್ಕಪೇಟೆ ಆನ್ಲೈನ್ ಸ್ಟೋರ್ಸ್ ಅಂತ ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತಾರಲ್ಲ, ಅದೇ ಥರ ನಾವು ಕೂಡ ಫಸ್ಟ್ ಟೈಮ್ ನಂದು ಎಕ್ಸ್ಪೀರಿಯನ್ಸ್ ಇದು, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಶೇರ್ ಮಾಡ್ಕೊತಿದ್ದೀನಿ ಅಷ್ಟೇ. ಸೊ ಅದು ಬಿಟ್ಟರೆ ಇದೇನು ಯಾವುದು ನಾನು ಪ್ರಮೋಟ್ ಮಾಡ್ತಾಯಿದ್ದೀನಿ ಕೊಲಾಬ್ರೇಷನ್ ಆ ಥರ ಅನ್ಕೋಬೇಡಿ. ಸೊ ನಾನು ತರಿಸ್ಕೊಂಡಿದ್ನಲ್ಲ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಜನ ಲೇಡೀಸ್ ಎಲ್ಲ ಹೋಗಿ ಚಿಕ್ಕಪೇಟೆಯಲ್ಲಿ single saree available starting from one fifty two hundred ಅಂತೆಲ್ಲ ಹಾಕಿರ್ತಾರಲ್ಲ. ಸೊ ನಮಗೂ ಒಂದು ಕ್ಯೂರಿಯಾಸಿಟಿ ಇತ್ತು, ಚೆನ್ನಾಗಿ ಬರುತ್ತಾ ಹೆಂಗೆ ಬರುತ್ತೆ ನೋಡೋಣ ಅಂತ ತರಿಸಿದ್ವಿ. ಹಾಗೆ ಎಲ್ಲದು ಬಂತು. ಮೊನ್ನೆ ನಾಲ್ಕು ಸ್ಯಾರಿ ತರಿಸಿದ್ವಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಬನ್ನಿ. ನೋಡಿ, ಇದೊಂದು ಸ್ಯಾರಿ, ಇದು ಚೆನ್ನಾಗಿದೆ ಆಯಿತಾ. ನಾವು ಯಾವ್ದು ನೋಡಿದ್ವೋ ಯಾವ ಕಲರ್ ಸೆಲೆಕ್ಟ್ ಮಾಡಿದ್ವೋ ಟಿ ವಿಯಲ್ಲಿ ನೋಡಿದೆ, ಅದು ನಾವು ಫೋಟೋ ತೆಗೆದು ಅವರಿಗೆ ಕಳಿಸ್ದೆ. ಸೊ ಅವರು ಸಮ್ ಇದು ಹಾಕ್ತಾರೆ ಆಯಿತಾ, ಜಿ ಎಸ್ ಟಿ ಹಾಕ್ತಾರೆ ಏನೋ ಇದಕ್ಕೆ ಫೈವ್ ಪರ್ಸೆಂಟು, ಆಮೇಲೆ ಎಷ್ಟೋ ಕೊರಿಯರ್ ಚಾರ್ಜಸ್ ಅಂತ ಇಸ್ಕೋತಾರೆ. ಅರೌಂಡ್ ಇದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಆಯಿತು. ಇದು ಸ್ಯಾರಿ ಫುಲ್ಲು, ಇದಕ್ಕೆ ಒಂಚೂರು ಬಾರ್ಡರ್ ಕೊಟ್ಟಿದ್ದಾರೆ ನೋಡಿ. ಇದು ಬ್ಲೌಸ್, ಇದು ಸೆರ್ಗು ಸೆರ್ಗು. ಸೊ ಇದು ಚೆನ್ನಾಗಿದೆ, ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಹೇಗೆ ಕಲರ್ ಕಾಣಿಸುತ್ತೆ ಗೊತ್ತಿಲ್ಲ. ಸೊ ಫೈವ್ ಹಂಡ್ರೆಡ್ ರುಪೀಸ್ ಆರಾಮಾಗಿ ಕೊಡ್ಬೋದು ಅಂತ ಅನ್ನಿಸ್ತು. ನಾವು ಯಾಕೆ ಕಮ್ಮಿದು ಮಾಡಿದ್ವಿ ಅಂದರೆ ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ಯಾಕೆಂದರೆ ಫಸ್ಟೇ ಪೇಮೆಂಟ್ ಮಾಡಿಸ್ಕೋತಾರೆ. ಪೇಮೆಂಟ್ ಮಾಡಿಸ್ಕೊಂಡು ಅವ್ರು ಯಾರಂತ ಗೊತ್ತಿರಲ್ಲ, ಜಸ್ಟ್ ಟಿ ವಿಯಲ್ಲಿ ಫೋನ್ ನಂಬರ್ ನೋಡಿ ನಾವು ತೊಗೊಳೋದು. ಅದಕ್ಕೆ ಒಂದು ಒಂದು ಸಾವಿರ ಎರಡು ಸಾವಿರ ಒಂದೊಂದೇ ಸೀರೆ ತರ್ಸೋದು ಬೇಡ, ಇಂಥ ತರ್ಸೋಣ ನೋಡೋಣ, ಆಮೇಲೆ ಚೆನ್ನಾಗಿದ್ರೆ ತರಿಸ್ಕೊಳ್ಳೋಣ ಅಂತ ನಾವು ಡಿಸೈಡ್ ಮಾಡಿ ಈ ಥರ ತರಿಸ್ಕೊಂಡ್ವಿ. ಆಮೇಲೆ ನಮ್ಮಮ್ಮ ತೋಟಕ್ಕೆ ಹೋಗ್ತಾ ಇರ್ತಾರೆ, ಇಲ್ಲ ತೋಟದ ಹತ್ರ ಯಾವುದಾದ್ರೂ ಫಂಕ್ಷನ್ ಇರ್ಬೋದು, ಏನಾದರೂ ಇರುತ್ತಲ್ಲ, ಅಲ್ಲಿಗೆಲ್ಲ ಸಿಂಪಲ್ ಸೀರೆ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ತರಿಸಿದ್ವಿ. ಇದು ಅಷ್ಟೇ ನಾರ್ಮಲ್ ಡೈಲಿ ವೇರ್ ಸ್ಯಾರಿ ಥರ. ಸೊ ಇದು ಅರೌಂಡ್ ಇದು ಕಮ್ಮಿ ಆಯಿತು, ಇದು ಫೋರ್ ಹಂಡ್ರೆಡ್ ರುಪೀಸ್ ಏನೋ ಬಿತ್ತು. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಇದು ಒನ್ ಸೆಕೆಂಡ್, ಈ ಥರ ಬರುತ್ತೆ ಫ್ಲವರ್ ಫ್ಲವರ್. ಹಾಗೆ ಇದು ಇದರಲ್ಲಿ ನಾನು ಡ್ರೆಸ್ನ ಸ್ಟಿಚ್ ಮಾಡಿಸ್ಬೋದು, ತುಂಬ ಚೆನ್ನಾಗಿ ಕೂರುತ್ತೆ ಇದು ಕ್ಲಾತ್ ಇದೆಯಲ್ಲ, ಅನಾರ್ಕಲಿ ಲಂಗ ಕ್ಲೀನಾಗಿ ಕೂರುತ್ತೆ ಡ್ರೆಸ್ ಎಲ್ಲ ಹೊಲ್ಸೋದಕ್ಕೆ. ಸೊ ಟ್ರೈ ಮಾಡ್ಬೋದು, ನೋಡೋಣ. ಇದು ಅಷ್ಟೇ ಅರೌಂಡ್ ಫೈವ್ ಹಂಡ್ರೆಡ್ ರುಪೀಸಿಗೆ ಸಿಕ್ತು. ಸೊ ನಾನು ಇವಾಗ ಹಬ್ಬ ನಡಿ ಬರ್ತಾ ಇದೆ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬ, ಹಾಗೆ ನಮ್ಮ ಅಕ್ಕನ ಮಗದ ನಾಮಕರಣ ಕೂಡ ಇದೆ ನೆಕ್ಸ್ಟ್ ಮಂತಲ್ಲಿ. ಸೊ ಅದಕ್ಕೆಲ್ಲದಕ್ಕೂ ಪ್ಲ್ಯಾನ್ ಮಾಡಿಬಿಟ್ಟು ಒಂದು ಒಂದಾದರೂ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಅದಕ್ಕೆ ಸರ್ಚ್ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ರತ್ನಮ್ ಸಿಲ್ಕ್ಸ್ ಮೊನ್ನೆ ಹಾಕಿದ್ರಲ್ಲ, ಅವರೇ ನಮಗೆ ಆನ್ಲೈನಿಂದ ಆನ್ಲೈನ್ ನಾವು ಏನು ನೋಡ್ತೀವೋ ವೀಡಿಯೋ ಕಾಲ್ ಮುಖಾಂತರ ನಮಗೆ ಕೊಟ್ಟು ಕಳಿಸ್ತಾರೆ. ಬಟ್ ಸ್ವಲ್ಪ ಹಾಗೆ ಇದ್ರ ಥರನೇ ಭಯ ಇದೆ, ಯಾಕೆಂದರೆ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಹೋಗ್ತೀವಿ ಅಂದರೆ ಒಂದು ಸೆವೆನ್ ಟು ಏಯ್ಟ್ ತೌಸಂಡ್ ತನಕ ಅಂತೂ ಆಗೇ ಆಗುತ್ತೆ. ಅದಕ್ಕೆ ಅಷ್ಟರದೆಲ್ಲ ಆನ್ಲೈನ್ ತರಿಸ್ಕೋಬೇಕಾ ಅಂತ ಅನಿಸುತ್ತೆ. ಬಟ್ ಅಲ್ಲಿ ತನಕ ಹೋಗಿ ಬರೋದೂ ಕಷ್ಟ, ಪಾಪನ ಇಟ್ಕೊಂಡು ಆಗೋದು ಇಲ್ಲ. ಸೊ ಏನು ಮಾಡೋದು ಗೊತ್ತಿಲ್ಲ. ನಮ್ಮ ಶಿವಮೊಗ್ಗದಲ್ಲಿ ಇದೆ, ಬಟ್ ತುಂಬ ಕಲೆಕ್ಷನ್ಸ್ ಕಮ್ಮಿ. ನಾನು ಸ್ವಲ್ಪ ಈ ತ್ರೀ ಡಿ ಬರುತ್ತಲ್ಲ, ಇವಾಗ ನಾವೊಂದು obviously six to seven thousand rupees sari ತೊಗೊಂಡೇ ತೊಗೋಬೇಕು ಮೈಸೂರು ಸಿಲ್ಕ್ ಅಂದರೆ. ಅದಕ್ಕೆ ಇನ್ನೂ ಒಂದು ಮೂರ್ನಾ ಮೂರು ಸಾವಿರ ಇಲ್ಲ ಎರಡೂವರೆ ಸಾವಿರ ಹಾಕಿದ್ರೆ ನಮಗೆ ತ್ರೀ ಡಿ ಪ್ರಿಂಟೇ ಸಿಗುತ್ತೆ. Semi crepe, sorry semi crepe ಅಲ್ಲ, ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಅಂತಾರಲ್ಲ, ಅದೇ ಸಿಗುತ್ತೆ. ಒಂದು ಹತ್ತು ಸಾವಿರ ತನಕ ಒಳಗೆ ಸಿಗುತ್ತೆ ನಮಗದು. ಇವಾಗೆಲ್ಲ ತುಂಬ ಟ್ರೆಂಡ್ ಆಗಿದೆ ಅಲ್ವಾ. ಸೊ ಪಿಂಕು ಮತ್ತು ಆರೆಂಜು ಕಾಂಬಿನೇಷನಲ್ಲಿ, ಮತ್ತು ಪಿಂಕು ಗ್ರೀನು, ಇಲ್ಲ ತ್ರೀ ತ್ರೀ ಕಲರ್ ಕಾಂಬಿನೇಷನಲ್ಲಿ ಸಿಕ್ಕಾಪಟ್ಟೆ ತ್ರೀ ಡಿ ಡಿಸೈನ್ ಫೇಮಸ್ ಇದೆಲ್ಲ, ಆ ಥರದೊಂದು ತೊಗೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಬಟ್ ನಮ್ಮ ಶಿವಮೊಗ್ಗದಲ್ಲಿ ಅದೇ ಕಲೆಕ್ಷನ್ಸ್ ಅಷ್ಟೊಂದಿಲ್ಲ. ಇದ್ರೂ ಕಂಪೇರಿಟಿವ್ಲಿ ಹಾಸನ್, ಶಿವಮೊಗ್ಗ, ಸಾರಿ ಬೆಂಗಳೂರು ಅಲ್ಲಿಗೆಲ್ಲ ಕಂಪೇರ್ ಮಾಡಿದ್ರೆ ತ್ರೀ ಟು ಫೋರ್ ತೌಸಂಡ್ ಜಾಸ್ತಿನೇ ಇದೆ. ಸೇಮ್ ಸ್ಯಾರಿನ ಮೊನ್ನೆ ನಮ್ಮ ಅಮ್ಮನ ಫ್ರೆಂಡ್ ಅವ್ರ ಸೊಸೆಗೆ ಅಂತ ತೊಗೊಂಬಂದರು, ಅದನ್ನು ತೋರಿಸಿದ್ರು. ಅವಾಗಿಂದ ನನಗೆ ಇನ್ನೂ ಇಷ್ಟ ಆಗ್ಬಿಟ್ಟಿದೆ ಆ ಸ್ಯಾರಿ ನೋಡಿ. ಹೇಗಿದೆ ಅಂದರೆ ಅವ್ರು ಬ್ಯಾಂಗ್ಳೂರಿಂದ ತಂದಿರೋದು, ಲೈಕ್ ತ್ರೀ ಡಿ ಡಿಸೈನೇ. ಅವರು ಅರೌಂಡ್ ಅದು ಟೆನ್ ತೌಸಂಡ್ ಏನೋ ಆಯ್ತಂತೆ, ಟೆನ್ನೋ ನೈನ್ ತೌಸಂಡ್ ಆಯಿತು ಅಂತ ಹೇಳಿದ್ರು. ಸೊ ಅದಕ್ಕೆ ಇನ್ನೇನು ಸಿಕ್ಸ್ ಟು ಸೆವೆನ್ ತೊಗೊತೀವಿ ಅಂದರೆ ಇನ್ನೊಂದು ಎರಡು ಸಾವಿರ ಹಾಕಿ ಅದೇ ಥರದೇ ತೊಗೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ನೋಡ್ಬೇಕು, ಪ್ಲ್ಯಾನ್ ಇದೆ ಅಷ್ಟೇ. ನೋಡೋಣ, ಆ ಥರ ತ್ರೀ ಡಿ ಪ್ರಿಂಟೇ ತೊಗೋಬೇಕು ಅನ್ನೋ ಆಸೆ ಇದೆ. ಸೊ ನೋಡೋಣ. ಆಮೇಲೆ ನಾನು ಮೊನ್ನೆ ಅವ್ರ ಹತ್ರನೇ ನೋಡಿದೆ ಸ್ಯಾರಿ, ಅವ್ರ ಹತ್ರ ಪ್ಯೂರ್ ಸ್ಯಾರಿನೂ ಇದೆ. ಒಂದೇ ಇಂಚ್ ಬಾರ್ಡ್ರ್ ಅದು, ಮೈಸೂರು ಸಿಲ್ಕ್ ಪ್ಯೂರ್ ಹೇಳ್ತಾ ಇರೋದು, ಒಂದೇ ಇಂಚು ಇಷ್ಟೇ, ಒಂದು ಇಂಚು ಒಂದೂವರೆ ಇಂಚ್ ಇದೆ, ಮಾವಿನಕಾಯಿ ಡಿಸೈನ್ ಅಷ್ಟೇ. ಸೊ ಅದಕ್ಕೆ ಸ್ಯಾರಿ ಕಾಸ್ಟ್ ಎಷ್ಟು ಗೊತ್ತಾ? ಅರೌಂಡ್ ಸೆವೆಂಟೀನ್ ತೌಸಂಡ್ ಅದು, pure Mysore silk sari. So pure ತೊಗೊಳ್ಳೋದು ಎಲ್ಲೋ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಷ್ಟೇ ಜನ ಅನ್ಕೊತೀನಿ. ಅದಕ್ಕೆ ಸರ್ಟಿಫೈಡ್ ಇರುತ್ತೆ, ಇದು ಗೌರ್ಮೆಂಟಿಂದ ಸರ್ಟಿಫೈಡ್ ಇರುತ್ತೆ. ಬಟ್ ಇದು ಕ್ರೇಪಿಗೆಲ್ಲ ಕ್ರೇಪ್ ಕೂಡ ಸರ್ಟಿಫೈಡ್ ಇರುತ್ತೆ. ಬಟ್ ಇದು ಅದಕ್ಕಿಂತ ಕಮ್ಮಿ ಬೆಲೆಗೆ ಸಿಗುತ್ತೆ ನಮಗೆ, ಅರೌಂಡ್ ಸಿಕ್ಸ್ ಸೆವೆನ್ ಅಂತ ಹೇಳ್ತಿದ್ದೀನಲ್ಲ, ಇದೆಲ್ಲ ಸಿಗುತ್ತೆ.
ಸೊ ನಾವು ಸಿಕ್ಸ್ ಸೆವೆನ್ಗೆ ಇದೆಲ್ಲ ಸ್ಯಾರಿ ತೊಗೊಳ್ತೀವಲ್ಲ, ಆ ಥರದ್ದು ಪ್ಯೂರಲ್ಲಿ ತೊಗೋಬೇಕಂದ್ರೆ ಅರೌಂಡ್ ನಮಗೆ ತರ್ಟಿ ತೌಸಂಡ್ ದಾಟೇ ಹೋಗುತ್ತೆ. ಸೊ ಅವಾಗ ಗೊತ್ತಾಯಿತು ನನಗೆ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿಗೂ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿಗೂ ಇಷ್ಟು ಡಿಫ್ರೆನ್ಸ್ ಇದೆ ಅಂತ. ಸೊ ಯಾಕೆಂದರೆ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ಆ ಒಂದು ಬಾರ್ಡರ್ ಇರುತ್ತಲ್ಲ, ಅದು ಬೆಳ್ಳಿ ಮತ್ತು ಬಂಗಾರದಲ್ಲಿ ಮಿಕ್ಸ್ ಆಗಿ ಇಷ್ಟು ಗ್ರಾಮ್ ಅಂತ ಬಂದು ಬರುತ್ತೆ. ಸೊ ಇದು ಸ್ಯಾರಿ ಇಷ್ಟು ಗ್ರಾಮ್ ಅಂತ ಬರುತ್ತೆ ಕ್ರೇಪಿಂದು. ಸೊ ಈ ಥರ ಗೊತ್ತಾಯಿತು. ಸೊ ಕ್ರೇಪೇ ಹತ್ತು ಹನ್ನೆರಡು ಸಾವಿರ ಅಂದರೆ ಈ ಇದ್ರದ್ದು ನೋಡಿ, ಒಂದೇ ಒಂದು ಇಂಚ್ ಬಾರ್ಡ್ರಿಗೆ ಸೆವೆಂಟೀನ್ ತೌಸಂಡ್ ರುಪೀಸ್ ಕೊಟ್ಟಿದ್ದಾರೆ ಅವರು. ಸೊ ಅದೇ ಅಂದ್ಕೊಂಡೆ, ninety five ninety eight percent ತನಕ ಎಲ್ಲರೂ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿನೇ ತೊಗೊಳ್ಳೋದು. ಎಲ್ಲೋ ತುಂಬ ಆ ಥರ ಕ್ರೇಜು, ಮೈಸೂರು ಸಿಲ್ಕ್ ಸ್ಯಾರಿ ಕ್ರೇಜ್ ಇರುತ್ತಲ್ಲ, ಅವರು ಪ್ಯೂರ್ಗೆ ಪ್ಯೂರ್ ಸ್ಯಾರಿ ತೊಗೊಳ್ತಾರೆ, ಎಲ್ಲ ಬಂಗಾರದ ಜರಿಯಲ್ಲಿರೋದು ತೊಗೋತಾರೆ ಅಷ್ಟೇ. ಸೊ ಈ ರೀತಿ ನೋಡೋಣ. ನಮ್ಮ ಶಿವಮೊಗ್ಗದಲ್ಲಿರೋರಿಗೆ ಯಾರಿಗಾದರೂ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಗೊತ್ತಿತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಖಂಡಿತ ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಇವಾಗ ಸೀಸನ್ ಇರೋದ್ರಿಂದ ಒಳ್ಳೊಳ್ಳೆ ಸ್ಯಾರೀಸ್ ಅಂತೂ ಸಿಗುತ್ತೆ, ಓಕೆನಾ? ಸೊ ಅಷ್ಟೇ. ಇನ್ನೊಂದು ಸ್ಯಾರಿ ಇದೆ, ತೋರಿಸ್ಬಿಡ್ತೀನಿ. ಎಸ್, ಇದೊಂದು, ಇದು ತುಂಬಾ ಚೆನ್ನಾಗಿದೆ. ಇದು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದು. ವೈಟ್ ಬ್ಲೌಸ್ ಮೇಲೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸುಮ್ಮನೆ ಇಲ್ಲ ಎಲ್ಲಾದರೂ ಫಂಕ್ಷನ್ಸ್ಗೋ ನಾಮಕರಣ ಆ ಥರದ್ದೆಲ್ಲ ಇದ್ದಾಗ ಹಾಕೊಂಡು ಹೋಗ್ಬೋದು, ಚೆನ್ನಾಗಿದೆ ಅಂತ, ಓಕೆನಾ? ಸೊ ಹಾಗೆ ಇನ್ನೊಂದು ಇನ್ಫಾರ್ಮೇಷನ್ ಹೇಳಬೇಕಿತ್ತು ನಿಮಗೆ. ಇವಾಗೆಲ್ಲ ತುಂಬ ಜನ ಟೂರಿಗೆ ಹೋಗ್ತಾರಲ್ವ, ಸೊ ಟ್ರಿಪ್ ಪ್ಯಾಕೇಜಸ್ ಎಲ್ಲ ಹುಡುಕ್ತಾ ಇರ್ತೀರಾ. ತುಂಬ ನಂಬಿಕೆ ಇರೋರ ಜೊತೆಗೆ ಹೋಗಬೇಕಾಗತ್ತೆ ಪ್ಯಾಕೇಜಸ್ ಎಲ್ಲ ಅಂತ ಅಂದರೆ. ನನ್ನ ಫ್ರೆಂಡ್ ಹಾಗೆ ನನ್ನ ಸಬ್ಸ್ಕ್ರೈಬರ್ ಅವರು ಅವರು ಮತ್ತು ಅವ್ರ ತಂದೆ ಅವಾಗಿಂದ ನಡ್ಸ್ಕೊಂಡು ಬಂದು ಬರ್ತಾಯಿದ್ರು. ಫಿಫ್ಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಇವರಿಗೆ. Tour packages ಅವರು ಮಾಡ್ತಾರೆ. ಶಿರಡಿ, ಧರ್ಮಸ್ಥಳ, ಆಮೇಲೆ ಕಾಶಿ, ರಾಮೇಶ್ವರ, ಆಮೇಲೆ ಅಯ್ಯಪ್ಪ ಸ್ವಾಮಿಗೆ ಹೋಗೋದು, ಎಲ್ಲ ಥರನೂ ತಿರುಪತಿಯಿಂದ ಹಿಡಿದು ಎಲ್ಲ ಥರನೂ ಅವರು ಪ್ಯಾಕೇಜಸ್ ಕರ್ಕೊಂಡು ಹೋಗ್ತಾರೆ. ಅವರೇ ಕರ್ಕೊಂಡೋಗಿ ತಿಂಡಿ ಊಟ ಎಲ್ಲ ಅವ್ರದ್ದೇ ಜವಾಬ್ದಾರಿಯಿಂದ ನಿಮಗೆ ಕರ್ಕೊಂಡು ಒಂದು ಮಗು ಥರ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡ್ತಾರೆ. ಈ ರೀತಿ ತುಂಬ ವರ್ಷದಿಂದ ನಂಬಿಕೆ ಉಳಿಸ್ಕೊಂಡಿದ್ದಾರೆ, ಐವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನನಗೂ ಗೊತ್ತು ಅವ್ರ ಬಗ್ಗೆ, ಅದಕ್ಕೋಸ್ಕರ ನಿಮ್ಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದ್ರು Tour packages ಹೋಗಬೇಕು ಅಂದರೆ ಇವ್ರನ್ನ ಚೂಸ್ ಮಾಡಿ, ಆರಾಮಾಗಿ ಏನೂ ಭಯ ಇಲ್ಲದೆ ಆರಾಮಾಗಿ ನಿಮ್ಮ ತಂದೆ ತಾಯಿಗೋ ಇಲ್ಲ ನೀವು ಯಾರಾದರೂ ಅವ್ರ ಜೊತೆ ಹೋಗ್ಬಿಟ್ಟು ಪ್ಯಾಕೇಜಸ್ನ ತೊಗೊಂಡು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರಿಗೆಲ್ಲ ನಿಮಗೆ ಡೀಟೇಲ್ಸ್ನ ಹೇಳ್ತಾರೆ, ಓಕೆನಾ? ಇಲ್ಲ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಅವ್ರ ನಂಬರ್ನ ಹಾಕಿರ್ತೀನಿ, ಒಂದ್ಸಲಿ ಚೆಕ್ಔಟ್ ಮಾಡಿ. ಓಕೆ ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಸೊ ಸ್ಯಾರೀಸ್ದು ಲಿಂಕ್ ಎಲ್ಲ ಕೇಳಬೇಡಿ. ಆಮೇಲೆ ಯಾವುದ್ರಲ್ಲಿ ತೊಗೊಂಡಿದ್ದು ಅಂತ ಬೇಕಾದರೆ ನಾನು ಅವ್ರ ಚಾನಲ್ ನೀವು ಕೇಳಿದ್ರೆ ನನಗೂ ಗೊತ್ತಿಲ್ಲ, ಯಾವುದೋ ಒಂದು ವೀಡಿಯೋ ನೋಡ್ಬಿಟ್ಟು ಇವಾಗ ಹಿಸ್ಟ್ರಿ ಚೆಕ್ ಮಾಡಿ ನಿಮಗೆ ಹೇಳಬೇಕಷ್ಟೇ. ನಮ್ಮ ಅಮ್ಮನ ಫೋನಲ್ಲಿ ಇದೆ ಅನ್ಕೊತೀನಿ, ನಮ್ಮ ಅಮ್ಮನ ಫೋನಲ್ಲಿ ಆರ್ಡರ್ ಮಾಡಿದ್ದು. ಸೊ ಅದನ್ನು ಬೇಕು ಅಂದರೆ ನಂಗೆ Instagram ಲ್ಲಿ ಮೆಸೇಜ್ ಮಾಡಿ ಹುಡುಕಿ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಮತ್ತು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.